ಈ ಕಥೆ ಸಂಗ್ರಾಮವು ವಿಶ್ವದ ಕಲ್ಯಾಣವು.
ತುಂಬಾ ಖುಷಿ ಆಗತ್ತೆ ಇವತ್ತು ಅಯೋಧ್ಯೆಯಲ್ಲಿ ಆ ರಾಮನ ದೇವಸ್ಥಾನ ನಿರ್ಮಾಣದ ಪ್ರಯುಕ್ತ ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವರ ಮಕ್ಕಳಿಗಾಗಿ ಸಾಕಷ್ಟು ಹಣ್ಣು ಹಂಪಲುಗಳು, ಸಾಕಷ್ಟು ದಿನಸಿ ಸಾಮಗ್ರಿಗಳನ್ನ ಲಗ್ಗೆರೆಯ ಎಲ್ಲ ಸ್ನೇಹಿತರು ತಗೊಂಡು ಬಂದಿದ್ದಾರೆ. ಅವರಿಗೆ ಭಗವಂತ ಆಯುಷು, ಆರೋಗ್ಯ, ಸುಖ, ಶಾಂತಿಯನ್ನ ಕರುಣಿಸ್ಲಿ.
ಇಂಥ ವ್ಯಕ್ತಿಗಳು ಇರೋವರೆಗೂ ಯಾರು ಅನಾಥರಾಗಿ ನಿರಾಶ್ರಿತರಾಗಿ ಇರೋಕ್ಕೆ ಸಾಧ್ಯನೇ ಇಲ್ಲ.
ಶಕ್ತಿದು ಭಕ್ತಿದು ಜನ್ಮಗಳ ಮುಕ್ತಿದು ಜೀವನದ ಸಂಪೂರ್ಣ ಸಾರವಿದು.
ಸರ್, ಎಲ್ಲ ಬರೀ ಇಷ್ಟು ದಿವಸದವರೆಗೂ ವೀಡಿಯೋಲೇ ನೋಡ್ತಾ ಇದ್ವಿ, ಇವತ್ತು ಲೈವಾಗಿ ನೋಡ್ತಾ ಇದ್ದೀವಿ. ತುಂಬ ಖುಷಿ ಆಗ್ತಾಯಿದೆ. ಏನೋ ನಮ್ಮ ಕೈಲಾದ ಸಹಾಯ ನಾವು ಪದೇ ಪದೇ ಮಾಡಬೇಕು ಅಂತ ಒಂದು ಮನಸ್ಸು ಇದಾಗುತ್ತೆ, ಖುಷಿ ಆಗುತ್ತೆ ಸರ್. ಈ ಜಾಗ ನೋಡಿದ್ರೆ ಒಂದು ಒಳ್ಳೆ ಮನಸ್ಸಿಗೆ ಒಂದು ಶಾಂತಿ ಸಿಗುತ್ತೆ.
ಶಾಂತಿ ಸಿಗುತ್ತೆ. ಇದು ashrama ತರ ಇದೆಯಾ, ಮನೆ ತರ ಇದೆಯಾ?
ಒಂಥರ ದೇವಾಲಯ ಥರ ಇದೆ, ಒಂಥರ ಎಲ್ಲ ಆಡ್ಕೊಂಡವ್ರೆ, ಯಾರಿಗೂ ಏನು ಭಯ ಇಲ್ಲ.
ಸರ್, ಇದೊಂಥರ ದೇವಾಲಯ ಥರ ಇದೆ, ಒಂದು ದೇವಸ್ಥಾನ ಥರ ಇದೆ, ಒಂದು ಒಳ್ಳೆ ಪೀಸ್ ಆಫ್ ಮೈಂಡ್ ಇದೆ, ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದೀರಾ.
ಹಾ,
ಮತ್ತು ಇಷ್ಟು ಜನ ನೀವು ಸಾಕೋದಂದ್ರೆ ಸುಮ್ಮನೆ ಸುಮ್ಮನೆ ಮಾತಲ್ಲ, ಕಷ್ಟಪಡ್ತಾ ಇದ್ದೀರಾ, ಅದು ಖುಷಿ ಸರ್ ನಮಗೆ.
ಹ್ಞೂ,
Thank you. Karnataka ಜನರಿಗೆ ಏನು ಹೇಳಕ್ ಇಷ್ಟಪಡ್ತೀನಿ?
ನಾವು ಒಬ್ಬರು ನೋಡೋದು ಕಷ್ಟ, ಹೊರಗಡೆ ಒಂದು ನಾಲ್ಕು ದಿನ ನೋಡೋದು ಕಷ್ಟ, ನೀವು ದಿನ ನೋಡ್ತೀರಾ. ನಮಗಂತೂ ತುಂಬಾ ಇಷ್ಟ ಇವೆಲ್ಲ ಮಾಡೋದು. ನೀವು ನಿಮ್ಮನ್ನ ನೋಡಿ ನಮಗೂ ಇನ್ಸ್ಪೈರ್ ಆಗುತ್ತೆ ಎಲ್ಲ.
Thank you sir, thank you. ಮಾತಾಡಿ.
ಇಂಥ ವ್ಯಕ್ತಿಗಳು ಇರೋವರೆಗೂ ಯಾರು ಅನಾಥರಾಗಿ ನಿರಾಶ್ರಿತರಾಗಿ ಇರೋಕ್ಕೆ ಸಾಧ್ಯನೇ ಇಲ್ಲ.
Thank you,
ಆದ್ದರಿಂದ ಯಾ ಎಲ್ಲರೂ ಕೂಡ ಯಾರೇ ಒಬ್ಬ ವ್ಯಕ್ತಿನೂ ನಾನು ಅನಾಥ ಅನ್ನೋ ಭಾವನೆ ಕೂಡ ಅವನು ಬೆಳೆಸ್ಕೊಳ್ಳೇಬಾರ್ದು. ಅಂದರೆ ಈ ಥರ ವ್ಯಕ್ತಿಗಳು ಇರೋದ್ರಿಂದನೇ.
thank you so much sir, thank you,
ಇಂಥವ್ರು ಇನ್ನೂ ಬೆಳಿಬೇಕು, ನಿಮ್ಮಂಥವ್ರು ಇನ್ನೂ ಹುಟ್ಬೇಕಂತಾನೆ ನಮ್ಗೆ ಆಸೆ.
thank you so much sir. Karnataka ಜನರಿಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ಬೆಳೆಸ್ಬೇಕು, ಎಷ್ಟೋ ಜನ ಇದ್ದಾರೆ ನಮ್ಗೆ.
ನಿಮ್ಮ ಕೈಲಿ ಆದಷ್ಟು ಬಂದು ಸಹಾಯ ಮಾಡಿ, ಯಾರೋ ಹಿಂಜರಿಬೇಡಿ. ಇಲ್ಲಿ ನೀವು ಅಂದ್ಕೊಂಡಂಗೆ ಏನೂ ಆಡಂಬರ ಇಲ್ಲ, ಎಲ್ಲನೂ ಇಲ್ಲಿ ಬಡತನದಲ್ಲಿ ತುಂಬ ಚೆನ್ನಾಗಿ ಇರೋದ್ರಲ್ಲಿ ಕಷ್ಟ ಸುಖ ಇದೆ. ಬಂದು ಎಲ್ಲರೂ ಇವ್ರ ಕಷ್ಟ ಸುಖ ಜೊತೆ ಹಂಚ್ಕೊಂಡು ನಿಮ್ಮ ಕೈಲಾದಷ್ಟನ್ನ ಕೈ ಜೋಡಿಸಿ ಎಲ್ಲರಿಗೂ ಒಂದು ಸಹಾಯ ಮಾಡಿ.
ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಶನೇಶ್ವರ ಒಳ್ಳೇದ್ ಮಾಡಲಿ. ಜೈ ಶ್ರೀರಾಮ್,
ಜೈ ಶ್ರೀರಾಮ್,
ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಒಳ್ಳೇದಾಗ್ಲಿ, ನಮಸ್ಕಾರ.
ಯುಗದ ಕಣಕಣದಿ ಸೃಷ್ಟಿಯ ದರ್ಪಣದಿ ವೇದಗಳ ಪಾಠ ಪಾರವು.